ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಮನುಷ್ಯನು ಎಂದ ಮೇಲೆ ರೋಗಗಳ ಕಾಟವು ಇದ್ದೇ ಇರುತ್ತದೆ. ಈ ಜನ್ಮದಲ್ಲಿ ಈಗ ಬಂದಿರುವ ರೋಗ, ಅಪಕೀರ್ತಿ, ಬಡತನಗಳಿಗೆ ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪಕರ್ಮಗಳೇ ಕಾರಣ. ನಮ್ಮ ಜೀವನದಲ್ಲಿ ಏನೋ ಒಂದು ರೋಗವು, ಏನೋ ಒಂದು ಚಿಂತೆ, ಏನೋ ಒಂದು ಕಾಟವು ಇದ್ದೇ ಇರುತ್ತದೆ. ಇದಕ್ಕೆಲ್ಲ ಹಿಂದಿನ ಜನ್ಮಗಳ ಕರ್ಮಪಾಪಗಳೇ ಕಾರಣ. ಆ ಪಾಪವನ್ನು ಈ ಐದರಿಂದ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಈ ವಿಷಯವನ್ನು ಇಲ್ಲಿ ಹೇಳಬೇಕಾದರೆ ಒಂದು ಶ್ಲೋಕವು ನೆನಪಿಗೆ ಬರ್ತಾ ಇದೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧತೆ ತಚ್ಛಾಂತಿರೌಷಧೈರ್ದಾನೈಃ ಜಪಹೋಮ ಸುರಾರ್ಚನೈಃ ಅಂತ. ಈ ಶ್ಲೋಕದ ತಾತ್ಪರ್ಯವು ಈ ರೀತಿಯಾಗಿದೆ. ಈ ಐದರಿಂದ ನಮ್ಮ ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಕರ್ಮಗಳನ್ನು ನಾವು ಎಲ್ಲರೂ ಕೂಡ ನಿವಾರಣೆಯನ್ನು ಮಾಡಿಕೊಳ್ಳಬಹುದು. ಯಾವ ರೀತಿ ಎಂದರೆ, ಮೊದಲಿಗೆ ಔಷಧೈಹಿ, ಸರಿಯಾದ ವೈದ್ಯರಿಂದ ಔಷಧಿಯನ್ನು ತೆಗೆದುಕೊಳ್ಳುವುದರಿಂದ ಈಗ ಬಂದಿರುವ ರೋಗವು ಪರಿಹಾರ ಆಗುತ್ತದೆ. ನಂತರ ದಾನೈಹಿ, ಪರ್ವಕಾಲಗಳಲ್ಲಿ ತೀರ್ಥಕ್ಷೇತ್ರಗಳಲ್ಲಿ ಸತ್ಪಾತ್ರರಿಗೆ ಮಾಡುವ ಸುವರ್ಣ, ವಸ್ತ್ರ, ಅನ್ನಾದಿ ದಾನಗಳಿಂದ ಈ ರೋಗವು ಪರಿಹಾರ ಆಗುತ್ತದೆ. ಜಪೈಹಿ, ಮಹಾಮೃತ್ಯುಂಜಯ ಜಪ, ಅರುಣಮಂತ್ರ ಪಾರಾಯಣ, ಶಾಂತಿ ಮಂತ್ರ ಪಾರಾಯಣ, ಗಾಯತ್ರಿ ಮಂತ್ರ ಪುರಶ್ಚರಣೆ, ಶ್ರೀರಾಮ ಮಂತ್ರ ಜಪಾನುಷ್ಠಾನಗಳಿಂದಲೂ ರೋಗಗಳ ಪರಿಹಾರ ಆಗುತ್ತದೆ. ನಂತರ ಹೋಮೈಹಿ, ನವಗ್ರಹ ಹೋಮ, ಗಣಪತಿ ಹೋಮ, ಆಯುಷ್ಯ ಹೋಮ, ಮೃತ್ಯುಂಜಯ ಹೋಮ, ಸುದರ್ಶನ ಹೋಮಾದಿಗಳಿಂದಲೂ ಕೂಡ ಪಾಪಗಳು, ರೋಗಗಳು ಪರಿಹಾರ ಆಗುತ್ತದೆ. ನಂತರ ಸುರಾರ್ಚನೈ, ನವಗ್ರಹ ಪೂಜಾ, ಮನೆಯಲ್ಲಿ ಸದ್ಭಕ್ತಿಯಿಂದ ಇಷ್ಟದೇವತಾ ಪೂಜಾ, ಸತ್ಯನಾರಾಯಣ ಸ್ವಾಮಿ, ನಂತರ ಹಲವಾರು ಪೂಜಾ ಯಜ್ಞ ಯಾಗಾದಿಗಳಿಂದಲೂ ಕೂಡ ಪಾಪಗಳನ್ನು, ರೋಗಗಳನ್ನು ನಾವೆಲ್ಲರೂ ಕೂಡ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಆದರೆ ನಾವೆಲ್ಲರೂ ಕೂಡ ಪಾಪಕರ್ಮಗಳಲ್ಲೇ ತೊಡಗಿಕೊಂಡಿರುತ್ತೇವೆ. ಆದರೆ ರೋಗವು ಬಂದರೆ ನಾವೆಲ್ಲರೂ ಕೂಡ ವೈದ್ಯಾಲಯಕ್ಕೆ ಹೋಗುತ್ತೇವೆ. ಆದರೆ ಆ ರೋಗವೇ ಬರಬಾರದು ಎಂದರೆ ನಾವೆಲ್ಲರೂ ಕೂಡ ಈ ಐದನ್ನು ಖಂಡಿತವಾಗಿಯೂ ಕೂಡ ಮಾಡಲೇಬೇಕು. ನಾವೆಲ್ಲರೂ ಕೂಡ ಕೇಳುತ್ತೇವೆ, ಮನೆಯಲ್ಲಿ ಸುಖದಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ನಾವೆಲ್ಲರೂ ಕೂಡ ಆಜೀವ ಪರ್ಯಂತವಾಗಿ ಆರೋಗ್ಯದಿಂದ ಇರಬೇಕು, ಏನನ್ನ ನಾವು ಮಾಡಬೇಕು ಅಂತ ಹೇಳಿ ಕೇಳಿದರೆ, ನಾವೆಲ್ಲರೂ ಕೂಡ ದೇವತಾರ್ಚನೆಗಳನ್ನು ನಾವು ಮನೆಯಲ್ಲಿ ಮಾಡಲೇಬೇಕು. ಹಲವಾರು ದಾನ ಧರ್ಮಾದಿಗಳನ್ನು ನಾವು ಬೇರೆಯವರಿಗೆ ಮಾಡಬೇಕು. ಅದರಿಂದ ನಮಗೆ ಗೊತ್ತಿದ್ದು ಗೊತ್ತಿದ್ದೇ ಗೊತ್ತಿಲ್ಲದೆ ಹಲವಾರು ಪುಣ್ಯಗಳು ಬಂದು ನಮ್ಮನ್ನು ಸೇರುತ್ತವೆ. ಆ ಪುಣ್ಯ ಕರ್ಮಗಳಿಂದ ನಮಗೆ ಎಲ್ಲ ವಿಧವಾದ ಸುಖ ಶಾಂತಿ ನೆಮ್ಮದಿಗಳು ಸಿಗುತ್ತದೆ. ವಿಶೇಷವಾಗಿ ನಾವು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ದಾಖಲಾದಂತಹ ಸಂದರ್ಭ ಸಂದರ್ಭದಲ್ಲಿ ವೈದ್ಯರು ಕೂಡ ತಮ್ಮ ಎಲ್ಲ ಪ್ರಯತ್ನಗಳನ್ನು ಮಾಡಿ ಕೊನೆಯಲ್ಲಿ ಹೇಳುತ್ತಾರೆ, ನಾವು ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ, ಆದರೆ ಆ ಭಗವಂತನಿಗೆ ಬಿಟ್ಟಿದ್ದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಯಾವುದೋ ಒಂದು ಮಾಡಿದಂತಹ ಅನ್ನದಾನವೋ ವಸ್ತ್ರದಾನವೋ ಸುವರ್ಣದಾನವೋ ಯಾವುದೋ ಒಂದು ದಾನದ ಮಹತ್ವದಿಂದ ನಮಗೆ ಗೊತ್ತಿದ್ದೂ ಗೊತ್ತಿಲ್ಲದೆ ಒಂದು ಪುಣ್ಯವು ನಮಗೆ ದೊರಕಿರುತ್ತದೆ. ಆ ಪುಣ್ಯ ಕರ್ಮದ ಅನುಗ್ರಹದಿಂದಲೇ ನಾವು ಆಸ್ಪತ್ರೆಯಲ್ಲಿ ಬದುಕಿ ಬರುತ್ತೇವೆ. ಅದಕ್ಕೆ ವೈದ್ಯರನ್ನು ಕೂಡ ನಾವು ವೈದ್ಯೋ ನಾರಾಯಣೋ ಹರಿ ಅಂತ ಹೇಳುತ್ತೇವೆ. ಆ ವೈದ್ಯರು ಕೂಡ ಪ್ರತ್ಯಕ್ಷವಾಗಿ ಕಾಣಿಸತಕ್ಕಂಥ ಭಗವಂತನೇ ಸರಿ. ಆ ವೈದ್ಯರು ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡುತ್ತಾರೆ. ನಾನು ನೋಡ್ತಾ ಇರ್ತಕ್ಕಂಥ ರೋಗಿಗೆ ಸಂಪೂರ್ಣವಾಗಿ ಗುಣವಾಗಲಿ ಅಂತೇಳಿ ಆ ವೈದ್ಯರು ಕೂಡ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆದ್ದರಿಂದ ಸದಾಕಾಲ ಒಳ್ಳೆಯ ಕರ್ಮಗಳನ್ನೇ ಮಾಡೋಣ ಅಂತ ಹೇಳಿ ತಮ್ಮ ಮನೆಗಳಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದು ಆಜೀವ ಪರ್ಯಂತವಾಗಿ ಆರೋಗ್ಯದಿಂದ ಬದುಕಿ ತಮ್ಮ ಸುಗಮ ಜೀವನವನ್ನು ಈ ಕಲಿಯುಗದಲ್ಲಿ ಕಳೆಯೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡುತ್ತಾ ಇದ್ದೇವೆ. ಧನ್ಯವಾದಗಳು.